ಮ್ಯಾಚ್ ಹೇಗಿತ್ತು?
ನಿಮ್ಮೆಣ್ಣು ಮಂತ್ರಿಸ್ತ ಎಲ್ಲ ಉದ್ರೋದ್ರು ಪಡ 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 ಅಂತ.
ಓಕೆ, ಅಂದ್ರೆ ನಿಮ್ಗೆ
ಏ ಗುರು, ಕೊಳ್ಳೆಗಾಲ ನಿಂಬೆಹಣ್ಣು, ನಾಲ್ಕು ನಿಂಬೆಹಣ್ಣು ಮಂತ್ರಿಸ್ತ ಈ ಕಡೆ ಎಲ್ಲ ಉದ್ರೋದಂಗ ಪಡ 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 ಅಂತ.
ಈ ಸರಿ ಕಪ್ ನಮ್ದೇ.
ಏ, ಈ ಸರಿ ಕಪ್ ನಮ್ದೇ ಗುರು. ಈಗಲೂ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಹೊಡಿಬೋದು. ಈ ಬಾರಿ ಕಪ್ ನಮ್ದೇ. ಜೈ ಆರ್ ಸಿ ಬಿ. ನಿಂಬೆಹಣ್ಣು ಪ್ರಭಾವ, ಜೈ ನಿಂಬೆಹಣ್ಣು.
Thank you ma'am. ಹೇಳಿ, ಹೇಗಿತ್ತು ಮ್ಯಾಚ್?
ಮಸ್ತ್ ಇತ್ತು, ಮಸ್ತ್ ಇತ್ತು. ಆಕ್ಚುಲಿ ನಾವು ಇದು ಫಸ್ಟ್ ಟೈಮ್ ಬಂದಿದ್ದು, ಆಮೇಲೆ ದೂರಿಂದ ಬಂದಿದ್ದು ನಾವು.
ಓಕೆ.
ಗೆದ್ದಿದ್ದಕ್ಕೆ ಬಹಳ ಖುಷಿ ಆಗ್ಲಿಕ್ಕತ್ತದ. Thank you.
Super.
ತುಂಬಾ ಚೆನ್ನಾಗಿತ್ತು.
ಓಕೆ.
ನಲವತ್ತೇಳು ರನ್ನಿಂದ ಗೆದ್ದಿದ್ದಾರೆ. ತುಂಬಾ ಖುಷಿ ಆಯ್ತು. ಬಂದು ದುಡ್ಡು ಕೊಟ್ಟು ನೋಡಿದ್ದಕ್ಕೂ ತುಂಬಾ ಖುಷಿಯಾಗಿದೆ. ಇದೇ ರೀತಿ ಮುಂದೆ ಲಾಸ್ಟ್ ಫಸ್ಟ್ ಸೆವೆನ್ ಮ್ಯಾಚಸ್ ಸೋತಿದ್ರಲ್ವಾ, ಅವಾಗ ಒಂದ್ ಎರಡು ಗೆದ್ಬಿಟ್ಟಿದ್ರೆ ಇವಾಗ ನಮ್ಮ ಕ್ವಾಲಿಫಿಕೇಶನ್ಗೆ ತುಂಬಾ ಈಸಿ ಆಗ್ಬಿಡ್ತಿತ್ತು.
ಓಕೆ.
ಕೆ ಕೆ ಆರ್ ಮೇಲೆ ಒಂದ್ ರನ್ನಿಂದ ಸೋತ್ವಿ. ಹಂಗಾಗಿ ಅದು ತುಂಬಾ ಬೇಜಾರಾಯ್ತು ಅವತ್ತು. ಏನ್ ಮಾಡೋಕ್ಕಾಗಲ್ಲ, ಸ್ಪೋರ್ಟ್ಸ್ ಅಂದ್ರೆ ಸೋಲು ಗೆಲುವು ಇದ್ದಿದೆ ಅಲ್ವಾ? ನೋಡೋಣ, ನೆಕ್ಸ್ಟ್ ಇಯರ್ ಚೆನ್ನಾಗಿ ಇನ್ನು ಬರ್ತಾರೆ ಅಂತ. Thank you.
Ma'am, ಹೇಗಿತ್ತು ಮ್ಯಾಚ್?
ಆಸಮ್.
ಚೆನ್ನಾಗಿತ್ತು.
ಸೂಪರ್ ಆಗಿತ್ತು. ಬಂದ್ ಬಂದಿ
ಮಜಾ ಬಂತು. ಇದೇ ತರ ಮತ್ತೆ ಗೆಲ್ತಾನೆ ಇರ್ಬೇಕು. ಈ ಸೀಸನ್ ಗೆಲ್ಬೇಕು, ಅದೇ ಎಲ್ಲಾರ್ಗೂ ಆಸೆ. ಏ ಹೋಗ.
ಬಂದಿದ್ದಕ್ಕೂ ಸಾರ್ಥಕವಾಯ್ತು.
ನಾವ್ ಲಾಸ್ಟ್ ಟೈಮ್ ಬಂದಾಗ ಸೋತಿದ್ರು, ಇವಾಗ ರಿಡಮ್ಷನ್ ಮ್ಯಾಚ್ ಆಯ್ತು, ಮಸ್ತ್ ಆಗಿತ್ತು.
ಹಾ, ಇವಾಗ ತುಂಬಾ ಚೆನ್ನಾಗಿತ್ತು, ತುಂಬಾ.
ಮತ್ತು ಮ್ಯಾಚ್ ವಿನ್ ಆಗಿದೀವಿ, ಬರ್ತಾ ಇದೀವಿ. ತಾಕತ್ತಿದ್ರೆ ಕಟಾಕಿ ಹೊಡೆದೇ ಹೊಡಿತೀವಿ. ನೆಕ್ಸ್ಟ್ ಮ್ಯಾಚು ಚೆನ್ನೈ ಮೇಲೆ ಇದೇ ಜಾಗ, ಡೇಟ್ ಗ್ಯಾಪ್ ಇಟ್ಕೊಬಿಡಿ, ಹದಿನೆಂಟು, ಇದೇ ಜಾಗದಲ್ಲಿ ಹೊಡೆದೇ ಹೊಡಿತೀವಿ, ಮಿಸ್ ಇಲ್ಲ. ಮೈಸೂರಿಂದ ಬಂದಿದೀವಿ ನಾವು. ಮೈಸೂರು Virat Kohli ಅಭಿಮಾನಿ, ಪಟ್ಟ ವಿರಾಟ್ ಅಭಿಮಾನಿ.
It was a very good match. Uh, R C B won, and I think they played really, really well. So we, we really hope R C B qualifies this time somehow. Thank you.
ಹೇಗಿತ್ತು match?
Match was so good and we liked it, and R C B won the match and we liked it.
Okay.
ಇತ್ತು ಸರ್. ನಮ್ದು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ರಾಯಚೂರು ಜಿಲ್ಲೆಯಿಂದ ಸಿಂಧನೂರು ತಾಲೂಕಿಂದ ಬಂದಿದ್ದೀವಿ ರೀ. ಫುಲ್ ಎಂಟರ್ಟೈನ್ಮೆಂಟ್, ಸಖತ್ತಾಗಿತ್ತು ಮ್ಯಾಚ್. ಫುಲ್ ಕ್ರೌಡ್ ಚೆನ್ನಾಗಿತ್ತು. ಕ್ವಾಲಿಫೈ ಆಗ್ಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. Well play R C B.
Jai R C B.
ಚಲೋ ಇತ್ತಾ? ಎಲ್ಲಿಂದ ಬಂದಿದ್ದೀರಾ?
ನಾವು ರಾಮನಗರ.
ರಾಮನಗರ. First first time?
ಹಾ, ಫಸ್ಟ್ ಟೈಮ್.
ಓಕೆ, ಈಗ ನೆಕ್ಸ್ಟ್ ಈ ಸರಿ ಕಪ್ ನಮ್ದೇ ಆಗುತ್ತೆ ಅಂತೀರಾ ಅಥವಾ ಹೇಗೆ R C B?
ಆಗ್ತೈತಲ್ರಿ, ಆರ್ ಸಿ ಬಿ.
ಖುಷಿ ಆಯ್ತಾ?
ಹಾ, ಖುಷಿ ಆಯ್ತು.
Thank you.
अच्छा हो गया, मजा आ गया, विन हो गया आरसीबी, बहुत कुछ है।
Thank you.
हाँ।
ಬೌಲಿಂಗ್ ಫೀಲ್ಡಿಂಗ್ ಮಾತ್ರ ಸಖತ್ತಾಗಿತ್ತು, ಮಾತ್ರ ಸಖತ್ತಾಗಿತ್ತು.
ಈ ಸರಿ ಕಪ್ ನಮ್ದೇ ಅಂತೀರಾ?
ಆ, ನಾಳೆ ಚೆನ್ನೈ ಮ್ಯಾಚ್ ಇದೆಯಲ್ಲ, ಅದ್ರ ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ.
ಮ್ಯಾಚ್?
ಸಕ್ಕದಾಗಿತ್ತು.
ಓಕೆ, ಅಂದ್ರೆ ಫಸ್ಟ್ ಟೈಮ್ ಬಂದಿದ್ದ?
ಇಲ್ಲ, third or fourth time, but win ಆದ್ವಲ್ಲ, ನಮ್ಗೆ ಅದೇ ಖುಷಿ. Thank you.
Super, all out ಆಗಿತ್ತು, ಬಂದು ತುಂಬಾ ಖುಷಿ ಆಯ್ತು. Amazing match.
ಗೊತ್ತಿತ್ತು.
ಅಮೃತಾಂಜನ್ ತಗೊಂಬಂದಿದೀವಿ, ಎಲ್ಲಿ ಬಾಯಿಗೆ ಬರ್ಸ್ಬಿಟ್ಟು.
ಅಂದ್ರೆ ನೆಕ್ಸ್ಟ್ ಸಿ ಎಸ್ ಕೆ ಮೇಲಿದೆ.
ಹೌದು.
ಏನ್ ಹೇಳ್ತೀರಾ?
ಹೀಗೆ ಈ ಇದೇ ತರ ಆಡಿದ್ರೆ ಇನ್ನೂ ಖುಷಿ ಆಗುತ್ತೆ ಸರ್.
ಓಕೆ.
ऑसम, बहुत अच्छा था, ऑसम.
आज सी एस के ड्रेस पहन के आ गया?
सी एस के.
वो सी एस के पहना। ओके, नेक्स्ट सी एस के ऊपर है मैच.
सी फिर भी C S K, but R C B supporter also, Virat Kohli.
Okay, thank you.
Next match C S ಕೆಗೂ ಹೊಡಿತಾ ಇದೀರಿ, ಪಕ್ಕಾ ಪ್ಲೇ ಆಫ್ ಹೋಗ್ತಾ ಇದೀರಿ.
R C B win, super. ನಾವು ಕೊಪ್ಪಳಿಂದ ಬಂದಿದ್ದೇವೆ.
Okay sir.
R C B match super ಆಗಿ ಆಡಿದೆ. ಎಲ್ಲರಿಗೂ ಬಂದಿರೋರ್ಗೂ ಖುಷಿಯಾಗಿದೆ. R C B win.
Super R C B.
R C B congratulation, ಒಳ್ಳೆ ರೀತಿಯಲ್ಲಿ ಆಟ ಆಡಿದ್ದಾರೆ. ಇನ್ನು ನೆಕ್ಸ್ಟ್ ಪ್ಲೇ ಆಫ್ ಹೋಗ್ಬೇಕು ಅಂತೇಳಿ ಕೇಳ್ಕೊಳ್ಳಿ.
Thank you.
ಚಿಂದಿ ಮ್ಯಾಚ್ ಗುರು, ಚಿಂದಿ ಮ್ಯಾಚ್. ಆರ್ ಸಿ ಬಿ ಹೇಳು. R C B.
R C B.
ಆ ಜೋರಾಗೆ.
R C B.
R C B.
ಮಸ್ತ್ ಸೂಪರ್ ಇತ್ತು, ಮಸ್ತ್ ಪಂಚಾಯತ್ ಇತ್ತು, super win R C B.
Virat Kohli king.
ಏಕ್ number.
Okay.
ಹ್ಮ್.
Next C S K ಮೇಲಿದೆ.
ಸಿ ಎಸ್ ಕೆ ಮೇಲೆ ಇರುತ್ತೆ. ಆ, ಅಲ್ಲಿ ಹೆಚ್ಚು ಮಾರ್ಜಿನ್ ಇಂದ ಗೆದ್ರೆ we can qualify for play play off.
okay ಅಂದ್ರೆ ಈ ಸರಿ ಈ ಸರಿ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಪ್ಲೇ ಆಫ್ ಕ್ವಾಲಿಫೈ ಆದ್ರೆ ಈ ಸಲ ಕಪ್ ನಮ್ದೆ, hundred and one percent. Play off qualify ಆಗಬೇಕು, ಚೆನ್ನೈ ಸೋಲ್ಬೇಕು. ಇನ್ನೊಂದು ಮ್ಯಾಚ್ ಇದೆ ಅದ್ರದ್ದು, ನಮ್ಮ ಜೊತೆ ಸೋಲ್ಬೇಕು. ಅದು ಅದು ಹೈಯೆಸ್ಟ್ ಮಾರ್ಜಿನ್ ಇಂದ ಸೋತ್ರೆ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ನಾವು ವಿನ್ ಆಗೋದು ಗ್ಯಾರಂಟಿ. ಈ ಸಲ ಕಪ್ ನಮ್ದೇ.
We no need trophy.
Okay.
We we no need trophy. We need Virat King Kohli. Play play in R C B forever. Win or lose, R C B forever.
Okay.
One minute, sorry. Win or lose together. We win or we love R C B forever.
Okay, ಅಂದ್ರೆ ಆರ್ ಸಿ ಬಿ ಅಂದ್ರೆ ಅಷ್ಟು ಇಷ್ಟನಾ?
ಯಾ, ಪ್ರಾಣ ಬಿಡ್ತೀನಿ.
ಓಕೆ, ಅದೇ ಯಾಕೆ ಅಷ್ಟೊಂದು ಇಷ್ಟ R C B?
Virat Kohli.
Virat Kohli ಇದ್ದಾರೆ.
ಯಾ.
Okay, ಈ ಸರಿ ಏನಾದ್ರು ಕ್ವಾಲಿಫೈ ಆಗಿ ಏನಾದ್ರು ಮುಂದೆ ವಿನ್ ಆಗ್ತಾರೆ ಅಂತೀರಾ?
ವಿನ್ ಆಗಲ್ಲ ಅನ್ಸುತ್ತೆ mostly. C S K win ಆಗಿದ್ರೆ last match, next match chance ಇಲ್ಲ. ಸಿ ಎಸ್ ಕೆ ಸೋತಾಗಿದ್ರೆ ನೆಕ್ಸ್ಟ್ ಮ್ಯಾಚು ಕ್ವಾಲಿಫೈ ಇತ್ತು, ಇವಾಗ ಚಾನ್ಸ್ ಇಲ್ಲ.
ಮಾತಾಡಂಗಿಲ್ಲ ಸರ್, ಸೂಪರ್ ಆಗಿ ಆಡಿದ್ದಾರೆ. ಅದ್ರ ರಜತ್ ಪಾಟೀದಾರ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಕೊಹ್ಲಿ ಬಗ್ಗೆ ಆಕ್ಚುಲಿ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು, ಬಟ್ ಆದ್ರೂ R C B R C ಬಿನೇ qualify ಆಗೋ ಚಾನ್ಸ್ ಇದೆ. ರನ್ ರೇಟ್ ಅಲ್ಲಿ ಹೊಡಿತಾ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗೇ ಆಗ್ತಾರೆ.
अभी गोवा से आया गेम देखने के लिए, बेंगलुरु में स्पेशल साल में आता है। इस साल हमको बहुत मजा आया क्यों आरसीबी आरसीबी सपोर्ट हमारा आरसीबी रहता है, लेकिन इस साल हमको अभी भी होप है कि हम ऊपर आएगा। अभी भी चांस है हमको ना आने में, चौदह पॉइंट।
ತುಂಬಾ ಚೆನ್ನಾಗಿತ್ತು. ನಾವು ಫಸ್ಟ್ ಬ್ಯಾಟಿಂಗ್ ನೋಡಿದ ಮೇಲೆ ಅನ್ನಿಸ್ತು ಕಂಡೀಷನ್ ಸ್ವಲ್ಪ ಚೇಂಜ್ ಆಗಿದೆ ಅಂತ. ಸೊ ಪವರ್ ಪ್ಲೇನಲ್ಲಿ ನಾಲ್ಕು ವಿಕೆಟ್ ಇತ್ತು, ಅದೇ ನಮಗೆ ತುಂಬಾ ಪ್ಲಸ್ ಪಾಯಿಂಟ್ ಆಯ್ತು. ಈ ಸಾರಿ ಏನಾದ್ರು ಸೆಲೆಕ್ಟ್ ಆದ್ರೆ, ಟಾಪ್ ಫೋರ್ ಅಲ್ಲಿ ಬಂದ್ರೆ ಪಕ್ಕ ಕಪ್ ನಮ್ದೇ.
ಅಂದ್ರೆ ಆರ್ ಸಿ ಬಿ ತಡೆಯೋರು ಯಾರು ಇಲ್ಲ ಅಂತೀರಾ?
ಹ?
ಆರ್ ಸಿ ಬಿನ ಕಟ್ಟ ಕಟ್ಟಿ ಹಾಕೋರು ಯಾರು ಇಲ್ಲ ಅಂದ್ರೆ win
ಇದ್ರೂ ಕೂಡ ನಮ್ಮಲ್ಲಿ ಅಷ್ಟು ಚೆನ್ನಾಗಿರೋ ಆಟದ ಆಟ ಆಡೋರು ಇದಾರೆ. Will Jacks ನೋಡ್ರಲ್ಲ, ಲಾಸ್ಟ್ ಟೆನ್ ಬಾಲ್ ಅಲ್ಲಿ ಫಿಫ್ಟಿ ಹೊಡೆದ್ ಬಿಟ್ರು. ಅದೇ ತರ Virat Kohli ಫಾರ್ಮ್ ಅಲ್ಲಿ ಇದಾರೆ. ಖಂಡಿತವಾಗ್ಲೂ ನಮ್ಗೆ ಬಂದೇ ಬರುತ್ತೆ ಕಪ್ಪು. ಬಂದಿಲ್ಲ ಅಂದ್ರು ಬಂದೇ ಬರುತ್ತೆ ಒಂದ್ಸರಿ ಆದ್ರೂ. ಹೋಪ್ ಅಷ್ಟೇ. Thank you.
ಕೊಹ್ಲಿನ ಕ್ಯಾಪ್ಟನ್ ತೆಗೆದಿರ್ಬೋದು, ಆದ್ರೆ ಅವ್ರ ಆದ್ರೆ ಅವರೇ ಫೀಲ್ಡಿಂಗ್ ಪೊಸಿಷನ್ ಮಾಡ್ತಿರೋದಾಗಿರ್ಲಿ, ಎಲ್ಲ ಅವರೇ ಮಾಡ್ತಿದ್ದಾರೆ. ಅಲ್ಲಿ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಅ- ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ.
ಈ ಸಲ ಈ ಸಲ ಕಪ್ ನಮ್ದೇ ನಮ್ದೇ.
ಈಗ ಕ್ವಾಲಿಫೈ ಆಗ್ತಾರೆ ಅಂದ್ರೆ ಏನು?
ಪಕ್ಕ ಕ್ವಾಲಿಫೈ ಕ್ವಾಲಿಫೈ ಆಗ್ತಾರೆ, ಫೈನಲ್ ಹೊಡಿತಾರೆ. ಈ ಸಲ ಕಪ್ ನಮ್ದೇ.
Thank you sir. Sir, Amith Adda ಅಂತ.
ಇವತ್ ನಂದು ವೆಡ್ಡಿಂಗ್ ಆನಿವರ್ಸರಿ ಎರಡು ವರ್ಷದ್ದು. ಸೊ ಈ ಮ್ಯಾಚ್ ನೋಡಿ ತುಂಬಾ ಖುಷಿ ಆಯ್ತು. ನನ್ನ ವೈಫ್ಗೆ ಹ್ಯಾಪಿ ಆನಿವರ್ಸರಿ ಹೇಳಕ್ ಇಷ್ಟಪಡ್ತೀನಿ ನಿಮ್ ಯೂಟ್ಯೂಬ್ ಚಾನಲ್ ಕಡೆಯಿಂದ. Thank you.
Okay, thank you. ಹೆಸರು?
ದೊಡ್ಡ ಬಸವ, ವೈಫ್ ಹೆಸರು ಶಾರ್ವರಿ, ನಮ್ಮ ಅಣ್ಣನ ಮಗ ಶಶಾಂಕ್, ನನ್ನ ಮಗಳು Punarvi.
Thank you.
Thank you.
ಹಾಕ್ತೀನಿ.
First class, first class, we are enjoyed. Paisa Vasool.
Paisa Vasool.
Jai R C B, Jai Anjaneya.
Next C S K ಮೇಲಿದೆ, ಏನಂತೀರಾ?
ಅದು ನಮ್ದೆ.
ಅದು ನಮ್ದೆ.
ಅದು ನಮ್ದೆ.
Thank you.
ಕಪ್ಪು ನಮ್ದೆ.
Thank you. ಹೇಗಿತ್ತು ಮ್ಯಾಚ್?
ಸಖತ್ತಾಗಿತ್ತು.
ಓಕೆ, ಕ್ವಾಲಿಫೈ ಹೋಗ್ತಾರೆ ಅಂತೀರಾ?
ಹೋಗ್ತಾರೆ, ಈ ಸತಿ ಹೋಗ್ತಾರೆ.
ಹೋಗ್ತಾರೆ.
ಪಕ್ಕಾ ಹೋಗ್ತಾರೆ ಆರ್ ಸಿ ಬಿ.
ಏನ್ ಹೇಳ್ಬೇಕು?
ಹೇಳಿ ಸರ್, ಇವತ್ತು ಮ್ಯಾಚ್ ನೋಡಿ ಎಷ್ಟು ಖುಷಿ ಆಯ್ತು?
ಏ, ಮಧ್ಯ ಬಾಯಿಗೆ ಬಂದ್ಬಿಟ್ಟಿತ್ತು ಒಂದ್ಸಲ ಸ್ವಲ್ಪ. ಅದು ಆ, ಅಕ್ಷರ್ ಪಟೇಲ್ ಒಬ್ನೇ. ಅದಾದ್ಮೇಲಿಂದ ಏನು ಫುಲ್ ಪೀಸ್, ನಮ್ದೇ ಮ್ಯಾಚ್, ನಮ್ದೇ ಫುಲ್ ಅಂತ. ಮಳೆ ಬರುತ್ತೆ ಅಂತ ಫುಲ್ ಭಯ ಆಯ್ತು, ಅದೊಂದು ಬರ್ಲಿಲ್ಲ, ಅದೊಂದು ಬಹಳ ಆರಾಮಾಯ್ತು. ಈಗ ಮೆಟ್ರೋ ಸಿಗಲ್ಲ ಇನ್ನೊಂದ್ ಸ್ವಲ್ಪ ಹೊತ್ತಾದ್ರೆ ಅಂತ ಬೇಗ ಬಂದ್ವಿ, ಇಲ್ಲಾಂದ್ರೆ ಇನ್ನ ಒಂದ್ ಓವರ್ ನೋಡ್ಕೊಂಡೇ ಬರ್ತಾ ಇದ್ವಿ.
ಆರ್ ಸಿ ಬಿ ಮ್ಯಾಚ್ ನಮ್ಗೆ ಫುಲ್ ಖುಷಿ ಆಗೋಯ್ತು.
ಓಕೆ.
ಏನ್ ಮ್ಯಾಚ್!
ಫಸ್ಟ್ ಟೈಮ್ ಬಂದಿದ್ದಾ ಹೇಗೆ?
ಫಸ್ಟ್ ಟೈಮ್ ಬಂದಿರೋ, ರಾಯಚೂರಿಂದ ಬಂದಿರೋದು. ರಾಯಚೂರಿಂದ ಬಂದಿರೋದು. ಏನ್ ಒಳ್ಳೆ ಖುಷಿ ಆಗೋಯ್ತು. ಬಂದದಕ್ಕೆ ಐದು ಸಾವಿರ ರೂಪಾಯಿ ಟಿಕೆಟ್ ಕೊಟ್ರು. ಕಂಟಿನ್ಯೂ ಐದು ಮ್ಯಾಚ್ ಗೆದ್ದಿದ್ದೀವಿ. ಸಿಕ್ಕಾಪಟ್ಟೆ ಖುಷಿ ಆಗಿದೆ ನಮಗೆ. R C B next Chennai ಮೇಲೆ ಕೂಡ ರನ್ ರೇಟ್ ಮೇಲೆ ಹೊಡೆದು ನಾವು ಪ್ಲೇ ಹೋಗ್ತೀವಿ.
Best player Virat Kohli, India ಕಾ ಕಿಂಗ್ है Virat Kohli.
ಅಮೇರಿಕದಿಂದ ಕರ್ಕೊಂಬಂದಿದ್ದೀನಿ ಮಕ್ಕಳನ್ನ ಆರ್ ಸಿ ಬಿ ಮ್ಯಾಚ್ ನೋಡೋದಕ್ಕೆ.
ಓಕೆ.
ಅವನು ಆರ್ ಸಿ ಬಿ ಫ್ಯಾನು. ಬರಯ ಸುಜಲ್ ಅಂತ, ಸುಜಲ್ ಗೌಡ ಅಂತ ಇವನ ಹೆಸರು.
ಓಕೆ.
ಶ್ರೀಲಾ ಅಮೆರಿಕನಾಗ ಹುಟ್ಟಿ ಬೆಳೆದವ್ರು ಇವರು.
ಓಕೆ.
ಮ್ಯಾಚ್ ನೋಡೋಕೋಸ್ಕರ ಕರ್ಕೊಂಬಂದಿದ್ದೀನಿ.
ಓಕೆ, ಯಾರು ನಿಮ್ ನಿಮ್ಮ ಫೇವ್ರೇಟ್?
Virat Kohli.
Virat Kohli. ಯಾಕೆ Virat Kohli ಫೇವ್ರೇಟ್?
ತುಂಬಾ ರನ್ಸ್ ಹೊಡ್ಕೊಂತೆ.
ಓಕೆ, ಅದಕ್ಕೆ ಇಷ್ಟನಾ?
ಹ್ಮ್.
ಅಂದ್ರೆ ಈ ಸಲ ಕಪ್ ನಮ್ದೇನಾ?
ಹಾ?
ಈ ಸಲ ಕಪ್ ನಮ್ದೇ?
ಹ್ಮ್.
ಹಾ?
ಹ್ಮ್.
Thank you, thank you sir.
ಇವಳು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ಮಾತಾಡ್ತಾರೆ.
ಹೌದಾ? ಓಕೆ, ಯಾರು ನಿಮ್ಗೆ ಇಷ್ಟ?
Virat Kohli.
Virat Kohli ಅಂದ್ರೆ ಇಲ್ಲಿ ಆ, ರಜಕ್ಕೆ ಅಂತ ಬಂದಿತ್ತಾ ಅಥವಾ ಹೇಗೆ?
ಧಾರವಾಡಕ್ಕೆ ಬಂದಿರೋದು.
ಓಕೆ, ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ? ಆರ್ ಸಿ ಬಿ? ನಿಮ್ಗೆ ಯಾರು ಇಷ್ಟ?
Virat Kohli.
Virat Kohli ಇಷ್ಟ. Thank you. Match ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? Okay, thank you. The match था?
सॉरी, हाँ हाँ, करेक्ट.
कैसा था मैच?
अच्छा था.
ओके.
हाँ, आरसीबी आरसीबी को जिता के आ रहे हैं अभी.
मतलब अभी ओके, अभी फाइनल में जीतेगा क्या?
फाइनल में क्यों नहीं जीतेगा, बिल्कुल जीतेगा.
ओके, आपका फेवरेट मैच?
मेरा favourite Kohli.
Thank you.
Super ಆಗಿತ್ತು.
ಓಕೆ.
ಕ್ಲಾಸ್.
ಈಗ ಫೈನಲ್ ವಿನ್ ಆಗುತ್ತೆ ಅಂತೀರಾ ಅಥವಾ ಹೇಗೆ?
ಆಗುತ್ತೆ, ಆಗುತ್ತೆ.
ಈ ಸಲ ಕಪ್ ನಮ್ದೇ.
ನಮ್ದೇ.
Thank you.
ಇವತ್ತು ನಿಂಬೆಹಣ್ಣು ಇದ್ದೀವಿ, ಆರ್ ಸಿ ಬಿ ಗೆಲ್ಲಲಿ ಅಂತ. ಆರ್ ಸಿ ಬಿ ಗೆದ್ದಿದೆ, ನಾನ್ ನಿಂಬೆಹಣ್ಣು ಕೆಲಸ ಮಾಡಿದೆ.
ಇದು ಪತ್ತೆದಾರ thanks.
ಜೈ ಕಿಂಗ್ ಕೊಹ್ಲಿ.
ಕಡಿಮೆ ಬಾಲ್ ಆದ್ರೂ ಜಾಸ್ತಿ ಹೊಡೆದಿದ್ದಾನೆ ಇವತ್ತು.
Okay.
All the best. Next ಮ್ಯಾಚ್ಗೆ ಚೆನ್ನೈ ಮೇಲೆ ಗೆ- ಖಂಡಿತ ಗೆದ್ದೆ ಗೆದ್ದೆ ಹೋಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you. ಹೇಳಿ ಸರ್, ಹೇಗಿತ್ತು?
ನೈಸ್ ಪ್ಲೇ, ಸೂಪರ್ ಸೂಪರ್ ಆಗಿ ಆಡಿದ್ರು Kohli.
Okay, thank you.
Jabardasth. One of the best match.
Okay, ಹೇಗಿತ್ತು ಮ್ಯಾಚ್ ಹೇಳಿ.
ಈ ಸಾರ ಕಪ್ ನಮ್ದೇ.
ಹಿಂಗೆ ಹಿಂಗೆ ಸ್ಟಾರ್ಟಿಂಗ್ ಇಂದ ಆಡ್ಕೊಂಡ್ ಬಂದಿದ್ರೆ ಹಿಂಗೆ ಗೆದ್ದಿರೋರು. ಇವಾಗ ಟ್ರೈನ್ ಆನ್ ಮೇಲೆ ಟಿಕೆಟ್ ತಗೊಂತವ್ರೆ. ಬಟ್ ನೋಡೋಣ, ಪ್ಲೇ ಆಫ್ಸ್ಗೆ ಹೋದ್ರೆ ಒಳ್ಳೇದು.
ನೆಕ್ಸ್ಟ್ ಸಿ ಎಸ್ ಕೆ ಮೇಲಿದೆ.
ಗೆಲ್ತಾರೆ ಅನ್ಸುತ್ತೆ.
ಗೆಲ್ತಾರೆ ಅನ್ಸುತ್ತೆ.
ಗೆಲ್ತಾರೆ ಅನ್ಸುತ್ತೆ.
ಸೂಪರ್ ಆಗಿತ್ತು.
ಓಕೆ.
ಏನ ಹೇಳೋದಂತಂದ್ರೆ ಪ್ಲೇ ಗೆ ಹೋಗ್ಬೇಕನ್ನೋದು ನಮ್ಮ ಆಸೆ. ವಿಕೆ ಎಲ್ಲ ಇವತ್ತು ಟೀಮ್ ಸಪೋರ್ಟ್ ಚೆನ್ನಾಗಿ ಆಡಿದ್ರಿಂದ ಪ್ಲೇ ಆಫ್ ಹೋಗ್ಲಿ ಅಂತೇಳಿ ಹಾರೈಸ್ತೀನಿ.
Thank you sir. ಹೇಳಿ sir.
Mummy, R C B match ಗೆದ್ಬಿಡ್ತಾ.
Sir, Virat Virat Kohli ಅಂದ್ರೆ ಬಹಳ ಇಷ್ಟ ನಮ್ಗೆ. R C B match first time ಬಂದಿದ್ ನಾವು, ನಮ್ಗೆ ಗೆದ್ದಿದ್ದು ಖುಷಿ ಆತು. ಇದೇ ತರನ ಗೆದ್ದು ಈ ಸಲ ಕಪ್ ಕಪ್ ನಮ್ಗ ಬೆಂಗಳೂರಿಗೆ ಕಪ್ ಬರ್ಬೇಕಂತ ನಮ್ಮ ಆಸೆ, ಅದು ನಮ್ಮ ಉದ್ದೇಶ.
ಸರ್, ಫಸ್ಟ್ ನಾವೇ ಪ್ಲೇ ಆಫ್ ಇಂದ ಆಚೆ ಅನ್ಬಿಟ್ಟಿದ್ರು. ನನ್ನ ನಂಬ್ಕೊಂಡು ಜಿ ಟಿ ಬಂದ್ರು, ಅವರಿಗೆ ಟಾಟಾ ಬೈ ಬೈ. ಅದಾದ್ಮೇಲೆ ಪಂಜಾಬ್ ಬಂದ್ರು, ಅವ್ರಿಗೂ ಟಾಟಾ ಬೈ ಬೈ. ಇವಾಗ ಡಿ ಸಿ ಬಂದಿದ್ರು, ಅವ್ರಿಗೂ tata bye bye. Eighteenth C S K ಬರ್ತಾರೆ, ಅವ್ರಿಗೂ ಟಾಟಾ ಬೈ ಬೈ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ.
ಕನ್ನಡದವನ್ ಟೀ ಪುಡಿ, ಡಿ ಸಿ ಟೀಮ್ ಪುಡಿ ಪುಡಿ. ಜೈ ಆರ್ ಸಿ ಬಿ.
ಹೇಳಿ ಮ್ಯಾಮ್, ಹೇಗಿತ್ತು ಮ್ಯಾಚ್?
ಜಯ, ತುಂಬಾ ಚೆನ್ನಾಗಿತ್ತು.
R C B, R C B.
ಮ್ಯಾಮ್, ಹೇಗಿತ್ತು ಮ್ಯಾಚ್ ಸರ್, ಹೇಳಿ.
R C B forever.
Okay.
R C B, R C B.
First time ಬಂದಿದ್ದು, ಅದ್ರ ಖುಷಿ ಆಯ್ತು. ಈ ಇಷ್ಟರಿಂದ ಗೆದ್ದಿದ್ದು ಸರ್. ಡೆಲ್ಲಿ ನಾಯಿ ತರ ಹೊಡೆದ್ಬಿಟ್ಟು ಊರಾಚೆ ಬಿಸಾಕ್ಬಿಟ್ರೆ ಸರ್.
ಈ ಸಲ ಕಪ್ ನಮ್ದು.
ಈ ಸತಿ ಕಪ್ ನಮ್ದೇ, ನಾವೇ ಗೆಲ್ಲೋದು. ಇನ್ನು ಗೆಲ್ಲ ಬೇರೆ ಯಾರು ಗೆಲ್ಲದ್ರೆ ನಾವು ಅಂತೂ ಬಿಡೋದಿಲ್ಲ ಅವ್ರನ್ನ ನೆಕ್ಸ್ಟ್ I P L ತನಕ.
ಹತ್ತು ಓವರ್ ಆದ್ಮೇಲೆ ಬೈಕ್ ಬಂದಿದ್ದು, ಬಟ್ ಗೆದ್ದು ಸದ್ಯಕ್ಕೆ. ಆರ್ ಸಿ ಬಿ ಅಂದ್ರೆ ವಿನ್ನರ್ಸ್ ಈ ಸಲ.
ಏನಾದ್ರು ನೆಕ್ಸ್ಟ್ ಕ್ವಾಲಿಫೈ ಹೋಗೋ ತರ ಇದಾರಾ ಅಥವಾ ಹೇಗೆ?
ಏ, ಹಂಡ್ರೆಡ್ ಪರ್ಸೆಂಟ್ ಹೋಗೇ ಆಗ್ತೀವಿ. ಅದೇ ಅಲ್ಲಿ ಹೇಳ್ತಿದ್ರಲ್ಲ, ರನ್ ರೇಟ್ ಇಂದಾನೆ ಗೆಲ್ತೀವಿ ನಾವು ಈ ಸಲ. ಪಕ್ಕ ಆರ್ ಸಿ ಬಿನೇ ವಿನ್ ಆಗೋದು.
ನೆಕ್ಸ್ಟ್ ಈಗ ಸಿ ಎಸ್ ಕೆ ಮೇಲಿದೆ, ಏನಂತೀರಾ?
ಬರ್ತೀವಿ.
ಕಪ್ ನಮ್ದೇ.
Thank you.
Thank you.
ಹೇಗಿತ್ತು ಮ್ಯಾಚ್?
ಸೂಪರ್ ಸೂಪರ್. ಇಲ್ಲ, ಸಿ ಎಸ್ ಕೆ ಅವ್ರು ಒಬ್ಬರು ಹೊಡ್ರೆ ಸಾಕು.
ಅಂಕಲ್ ಮಕ್ಕಳು ಹೊಡೆದೇ ಹೊಡಿತೀರಿ, ಅಂಕಲ್ ಮಕ್ಕಳು ಹೊಡಿತೀರಿ ಸುಬಾ.
ಗೆದ್ದು R C B, R C B, R C B, R C B.
Qualify qualify ಆಗ್ತಾರೆ?
ಹೋಗ್ತಾರೆ.
ಡೆಲ್ಲಿಗೆ ಬುಲ್ಲಿ ಇಕ್ಕಿದೀವಿ ಇವಾಗ. ಚೆನ್ನೈ ನೆಕ್ಸ್ಟ್, ಚೆನ್ನೈಗೆ. ಅಂಕಲ್ಗೆ ಹೊಡೆದೇ ಹೊಡಿತೀವಿ ಸುಪ್ಪೆ.
ಮ್ಯಾಮ್, ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು.
ಅಂದ್ರೆ ಫಸ್ಟ್ ಟೈಮ್ ಬಂದಿದ್ದ ಹೇಗೆ?
ಹಾ, ಫಸ್ಟ್ ಟೈಮ್ ಅಂತ ಏನಿಲ್ಲ, ಬಟ್ ಇದು ಒಂಥರ ಚೆನ್ನಾಗಿತ್ತು match. It was very nice.
ಅಂದ್ರೆ ಈಗ ಫೈನಲ್ ಆಗಿದ್ದು ಐದನೇ ಮ್ಯಾಚ್ ವಿನ್ ಆಗ್ತಿರಲ್ಲ ಆರ್ ಸಿ ಬಿ.
ಹಾ.
ಏನಂತೀರಾ?
So it is good for all R C B fans. Being R C B fans, it is really proud. ತುಂಬಾ ಖುಷಿ ಆಗ್ತಿದೆ.
ಎಷ್ಟು ಕ್ವಾಲಿಫೈ ಹೋಗ್ತಾರೆ ಅಂತೀರಾ ಹೇಗೆ?
ಹೋಗೇ ಹೋಗ್ತಾರೆ. ಈ ತರನೇ ಆಡಿದ್ರೆ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಸಿ ಎಸ್ ಕೆ ಜೊತೆ ಹೋಗೇ ಹೋಗ್ತಾರೆ. That's good.
Qualify ಆಗ್ತಾರಾ ನೆಕ್ಸ್ಟ್?
ಬರ್ತಾರೆ.
C S K already team bus ಪೊಲೀಸರು ಕರ್ಕೊಂಡ್ ಬಂದ್ಬಿಟ್ಟವ್ರೆ.
ಸಿ ಎಸ್ ಕೆ ಬಸ್ already ಬಂದಿದೆ ಅಲ್ಲಿ.
ಅಂದ್ರೆ ಈಗ
ಆರ್ ಸಿ ಬಿ ಹೊಸ ಅಧ್ಯಾಯ.
ನೆಕ್ಸ್ಟ್ ಮ್ಯಾಚ್ ಸಿ ಎಸ್ ಕೆ ಮೇಲಿದೆ.
ಧೋನಿ ಕೊನೆ ಮ್ಯಾಚ್ ಬೆಂಗಳೂರಲ್ಲೇ.
ಸೋತ್ಬಿಟ್ಟು ಹೋಗೋದು, ಕೊನೆ ಬಾರಿ ಸೋತ್ಬಿಟ್ಟು ಹೋಗೋದಷ್ಟೇ. ಜೈ ಆರ್ ಸಿ ಬಿ.
ಜಿ ಟಿ ಮನೆ ಹೋಯ್ತು, ಎಂ ಐ ಮನೆಗೆ ಹೋಯ್ತು, ಆಮೇಲೆ
ಅದು ಹಿಂಗ ಬದಲಾಗೈತೆ ಆರ್ ಸಿ ಬಿದು. ಈ ಆರ್ ಸಿ ಬಿದು ಹೊಸ ಅಧ್ಯಾಯ ಸ್ವಲ್ಪ ಲೇಟ್ ಆಗಿ ಬಂದಿದೆ ಅಷ್ಟೇ. ಆಡ್ದವರೆಲ್ಲ ಮನೆಗೆ.
ಬಟ್ ಮುಂದಿನ ವರ್ಷ ಬೆಂಗಳೂರಲ್ಲಿ ನಮ್ಮ ಹುಡುಗ ಇರ್ಲೇಬೇಕು.
Welcome ಗೆ ವಿತ್ ಕಪ್ಪು.
ಶನಿವಾರ ಸಿ ಎಸ್ ಕೆ. Thank you. ಏನಾರು ಹೇಳ್ತೀರಾ?
Amith Adda.
Amith Adda YouTube ಅಲ್ಲಿ ಬರುತ್ತೆ, ಇನ್ಸ್ಟಾಗ್ರಾಮ್ ಅಲ್ಲಿ ಬರುತ್ತೆ ಬ್ರೋ. ಬೆಳಗ್ಗೆ ಹೇಳಿದೆ.
Mother's Day gift from R C B.
Mother's Day gift ಇವತ್ತು ಆರ್ ಸಿ ಬಿ ಅವ್ರು ಕೊಟ್ಟಿದ್ದಾರೆ ಅಂತೀರಾ ಮದರ್ಸ್ ಎಲ್ಲ ಮದರ್ಸ್ಗೆ?
ಎಲ್ಲ ಮದರ್ಸ್ಗೆ, ಕರ್ನಾಟಕ ಮದರ್ಸ್ಗೆ.
ಅಂದ್ರೆ ಇದೇ ತರ ವಿನ್ ಆದ್ರೆ ಏನಾದ್ರು ಫೈನಲ್ ಬರೋ ತರ ಇದ್ದಾರಾ ಅಥವಾ ಹೇಗೆ?
ಬರ್ಲಿ ನಮಗೆ ಕಿಂಗ್ ಕೊಹ್ಲಿ ಸಾಕು. We don't want any cup. We our blood is only positive, so R C B fans are positive.
Okay ma'am, ನೀವೇನಂತೀರಾ?
ಅಷ್ಟೇ, thank you.
ಅಷ್ಟೇ.
ಹೇಳಿ ಹೇಳಿ sir.
Sir, R C B final ಬರಬೇಕು. ಈ ಸಲ ಕಪ್ ನಮ್ದೇ. ಮತ್ತೆ ಚೆನ್ನೈ ಮೇಲೆ ನಮ್ಗೆ ಹೊಡಿಲೇಬೇಕು. ಚೆನ್ನೈ ಮೇಲೆ ಕಪ್ ಈ ಸರಿ ಫೈನಲ್ ಬರ್ಲೇಬೇಕು ಅಷ್ಟೇ. ಹೊಡಿದೇ ಹೊಡಿತಾರೆ. Thank you sir.
Hi, ಏನ್ ನಿಮ್ಮ ಹೆಸರು?
ಅಲಿನಾ.
ಅಲೀನಾ, ಓಕೆ. ಯಾರು ಇಷ್ಟ ನಿಮ್ಗೆ?
ಅಪ್ಪನು ಅಮ್ಮನು.
ಅಪ್ಪನ ಅಮ್ಮನ ಇಷ್ಟ. ಆರ್ ಸಿ ಬಿ ಅಲ್ಲಿ ಇದು ಕ್ರಿಕೆಟ್ ಅಲ್ಲಿ ಯಾರು ಇಷ್ಟ?
R C B.
R C B.
ಹಾ.
ಮ್ಯಾಚ್ ಹೇಗಿತ್ತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಚೆನ್ನಾಗಿ ಖುಷಿ ಆಯ್ತಾ ಮ್ಯಾಚ್ ನೋಡಿ?
ಆರ್ ಸಿ ಬಿನೇ.
ಓಕೆ, ಸೂಪರ್ ಆಗಿತ್ತು.
Okay.
Will get it cup next time with insurance.
ಆ ಸಲ hard work, full hard work.
Hard work ಮಾಡಿದಾರ ಅಂತೀರಾ? Thank you, thank you, thank you. ಹೇಗಿತ್ತು ಮ್ಯಾಚ್?
ಈ ಸಲ ಕಪ್ ನಮ್ದೇ ಬ್ರೋ.
ಈ ಸಲ ಕಪ್ ನಮ್ದೇ.
R C B win, bro, this year. The match was worth it.
Match was awesome. ಈ ಸಲ ಕಪ್ ನಮ್ದೆ. ಸಿ ಎಸ್ ಕೆ ಜೊತೆ ಒಂದ್ ವಿನ್ ಆಗ್ಬಿಟ್ರೆ ನಮ್ದೇ ಕಪ್.
ಅಂದ್ರೆ ಈಗ ನೆಕ್ಸ್ಟ್ ವೀಕ್ ಇದೆ, ಮತ್ತೆ ವಿನ್ ಆಗ್ತಾರೆ ಅಂತೀರಾ ಹೇಗೆ?
ಜಾಸ್ತಿ ಮಾರ್ಜಿನ್ ಅಲ್ಲಿ ವಿನ್ ವಿನ್ ಆಗ್ಬೇಕು.
ಜಾಸ್ತಿ ಮಾರ್ಜಿನ್ ಬೇಕೇ ಬೇಕು. ಅವಾಗ ನಮ್ದೇ ಕಪ್ಪು.
ಈ ಸರಿ ನಮ್ದೇ ಅಂತೀರಾ?
ಈ ಸಲ ನಮ್ದೇ ಕಪ್ಪು, ಹಿಂಗೆ ಆಡಿದ್ರೆ.
Thank you.
Bro, ಏನಾದ್ರೂ ಫಸ್ಟ್ ಇಂದ ಹಿಂಗ್ ಆಡಿದಿದ್ರೆ ಯಾವ್ದು ಬ್ರೋ? ಟೂರ್ನಮೆಂಟ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ ಆರ್ ಸಿ ಬಿ ಯಾವ್ದು ಬ್ರೋ? ಇವಾಗ ಆಡ್ತಿರೋ ಆರ್ ಸಿ ಬಿ ಯಾವ್ದು ಬ್ರೋ? ಏನ್ ಬ್ರೋ, ಟೀಮ್ ಏನ್ ಚೇಂಜ್ ಮಾಡ್ಬಿಟ್ಟವ್ರ? ಏನ್ ಬ್ರೋ ಇದು? ಫಸ್ಟ್ ಇಂದ ಆಡಿದಿದ್ರೆ ಮೇಲ್ಗಡೆ ರಾಜರ್ ತರ ಕುತ್ಕೋತಿದ್ವಿ. ಅವನ ಅಕ್ಕನ ಇವಾಗ ಒದ್ದಾಡ್ತವ್ರೆ. ಇದೇ ತರ ಆಡಿದ್ರೆ ಅಮ್ಮ, ಏನ್ ಬ್ರೋ, ಸಖತ್ ಬ್ರೋ ಅಷ್ಟೇ. ದೇವ್ರ ತರ ಆಡ್ತವ್ರೆ ಬ್ರೋ.
ಓಕೆ, ಈಗ ನೆಕ್ಸ್ಟ್ ಏನಾದ್ರು ಮೇಲೆ ಹೋಗ್ತಾರೆ ಅಂತಾರೆ ಅಥವಾ ಹೇಗೆ?
ಪಕ್ಕ ಹೊಡಿತೀರಿ ಅಂಕಲ್ ಮೇಲೆ.
ಹಾ.
ವಿಸಿಲ್ ಎಲ್ಲ ಹೊಡಿಯಕ್ ಬಿಡಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ.
ಅಷ್ಟೇ?
ನೋ.
ಏನಂತೀರಾ?
ಏನಂತೀರಾ? ಹೆಂಗೆ ಹೆಂಗೆ ನಾವು ಪಕ್ಕ ಆರ್ ಸಿ ಬಿ. ಈ ಸಲ ಕಪ್ ನಮ್ದೆ.
ಓಕೆ ಸರ್, ಹೇಗಿತ್ತು ಮ್ಯಾಚ್?
ಚೆನ್ನಾಗಿ. ಈ ಸಲ ಕಪ್ ನಮ್ದೇ.
ಅಷ್ಟೇ ಅಂತೀರಾ?
ಗೊತ್ತಿಲ್ಲ actually.
Super bro, super match, super. ಈ ಸಲ ಕಪ್ ನಮ್ದೇ.
ಈಗ ನೆಕ್ಸ್ಟ್ ಸಿ ಎಸ್ ಕೆ ಮೇಲೆ ಏನ್ ಹೇಳ್ತೀರಾ?
ಸಿ ಎಸ್ ಕೆ ಪುಡಿ ಪುಡಿ. R C B win play of K ಪುಡಿ ಪುಡಿ.
Thank you sir. ಹೇಳಿ ಮ್ಯಾಚ್.
ಈ ಸಲ ಕಪ್ ನಮ್ದೇ. ಮ್ಯಾಚ್ ಸೂಪರ್ ಆಗಿತ್ತು. ನಾವು ದೂರದಿಂದ ಬಂದು ಫುಲ್ ಖುಷಿ ಆಯ್ತು.
ಫುಲ್ ಪೈಸಾ ವಸೂಲ್?
ಫುಲ್ ಪೈಸಾ ವಸೂಲ್ performance. Full happy.
Thank you. Match
Match really enjoy ಮಾಡಿದ್ವಿ.
ಓಕೆ.
ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಆಡಿದ್ ನೋಡಿದ್ರೆ, Virat Kohli ಅವರೆಲ್ಲ ಔಟ್ ಆದ ತಕ್ಷಣ we were bit unhappy, but ಬಹಳ ಆಮೇಲೆ ಸ್ಕೋರಿಂಗ್ ಚೆನ್ನಾಗಾಯ್ತು. ಒನ್ ಏಯ್ಟಿ ಏಟ್ ಮಾಡಿದ್ದು ಬಹಳ ಚೆನ್ನಾಗಿ ಸ್ಕೋರ್ ಆಯ್ತು. ಬಟ್ the fielding, bowling, ಅದು ಒನ್ ಏಯ್ಟಿ ಏಟ್ ಡಿಫೆಂಡ್ ಮಾಡಿದ್ದು ಆರ್ ಸಿ ಬಿದು ಫಸ್ಟ್ ಟೈಮ್ ನೋಡಿದ್ದು. ಸಾಂಘಿಕವಾಗಿ ಎಲ್ಲರೂ as a team they made a big effort today. Run outs ನೋಡಿ, ಕ್ಯಾಚ್ ತಗೊಂಡಿದ್ ನೋಡಿ, ಕೋಆರ್ಡಿನೇಷನ್ ನೋಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇದ್ದಿದ್ ನೋಡಿ, ಅದನ್ನ ನೋಡಿ ಬಹಳ ಖುಷಿ ಆಯ್ತು. ಈಗ ಏನಿದೆ, last match C S K ಜೊತೆ ಇದೆಯಲ್ಲ, it is like a semifinal for R C B.
ಅವರು ರನ್ ರೇಟ್ ಸ್ವಲ್ಪ ಚೆನ್ನಾಗಿದೆ ಅವ್ರದ್ದು ನಮ್ಗಿಂತ. ಬಟ್ ಆರ್ ಸಿ ಬಿ ಅವರು they can still improve their batting and they can restrict them very well and they score a win against R C C S K on eighteenth May. Then we got a chance of flying to Chennai. ಚೆನ್ನೈನಲ್ಲಿ will play the knockout and as well as a final. ಈ ಸಲ ಕಪ್ಪು ನಮ್ದೇ, ಹೊಸ ಅಧ್ಯಾಯ ಶುರು.
Thank you sir.
Thank you.
Bro, ಸತ್ತು ಬದುಕಿದ್ರೇನೆ ಹೊಸ ಅಧ್ಯಾಯ ಬ್ರೋ.
ಹೇಳಿ. ಹಾ.
ಸೋತು ಗೆಲ್ಬೇಕು.
ಓಕೆ.
ನಾ ಆರ್ ಮ್ಯಾಚ್ ಸೋತಿದ್ದು, ಆರ್ ಮ್ಯಾಚ್ ಗೆದ್ದಿದ್ದು. ಅಂಕಲ್ ಮಕ್ಕಳು ಕೇಳ್ಬಿಡ್ರಿ, ಈ ಸಲ ಕಪ್ ನಮ್ದೇ.
ಸಿ ಎಸ್ ಕೆ ಮೇಲೆ ಇದೆಯಲ್ಲ?
ಸಿ ಎಸ್ ಕೆ ಮೇಲೆ ಎಷ್ಟು ಎಪ್ಪತ್ ರನ್ ಅಲ್ಲಿ ವಿನ್ನಿಂಗ್.
ಓಕೆ.
ಬರೀ ಗೆಲ್ತಾನೆ ಇದ್ರೆ ಮುಖದಲ್ಲಿ ಮಂದಾಸ ಇರುತ್ತೆ, ಸೋತು ಗೆಲ್ತಾ ಇದ್ರೆ ಇತಿಹಾಸ ಇರುತ್ತೆ.
ಮ್ಯಾಚ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ಓಕೆ, ಅಂದ್ರೆ ಈಗ ಕ್ವಾಲಿಫೈ ಆಗ್ತಾರೆ ಅಂತೀರಾ ನೆಕ್ಸ್ಟ್?
ಇರ್ಬೋದು.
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 ಈಗ ಕಂಟಿನ್ಯೂಸ್ ಐದು ಮ್ಯಾಚ್ ಗೆದ್ರು.
ಹೌದು.
ನೆಕ್ಸ್ಟ್ ಸಿ ಎಸ್ ಕೆ ಮೇಲಿದೆ.
ಹೌದು, ಗೆಲ್ತಾರೆ, ಗೆಲ್ತಾರೆ, ಖಂಡಿತ ಗೆಲ್ತಾರೆ.
Thank you.
ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು. ಸೊ ನಾವು ಟಾಸ್ ಗೆದ್ದು ಬೌಲಿಂಗ್ ತಗೊಳ್ತೀವಿ, ಆಡ್ತೀವಿ ಅನ್ಕೊಂಡಿದ್ವಿ, ಆದ್ರೆ ಉಲ್ಟಾ ಆಗಿತ್ತು. ಟಾಸ್ ಸೋತಿರ್ಬೋದು, ಮ್ಯಾಚ್ ನಾವೇ ಗೆದ್ದಿದ್ದು. ಮತ್ತೆ ಎಲ್ಲ ಚೆನ್ನಾಗ್ ಆಡಿದ್ರು ಇವತ್ತು. ಫೀಲ್ಡಿಂಗ್ ಆಗಿರ್ಬೋದು, ಕ್ಯಾಚ್ ಆಗಿರ್ಬೋದು, ಆಪೋನೆಂಟ್ ಕಂಪೇರ್ ಮಾಡಿದ್ರೆ ಆಪೋನೆಂಟ್ ಕ್ಯಾಚ್ ಬಿಡೋದ್ರಲ್ಲಿ ಅವರು ವಿಫಲ ಆದ್ರು, ಕ್ಯಾಚ್ ಹಿಡಿಯೋದ್ರಲ್ಲಿ ವಿಫಲರಾದ್ರು. ನಮ್ಮಲ್ಲಿ ಒಳ್ಳೊಳ್ಳೆ ಕ್ಯಾಚ್ಗಳು ಹಿಡಿದ್ರು, ಒಳ್ಳೆ ರನ್ಔಟ್ಸ್ ಆಯ್ತು, ಲಕ್ ಫೇವರ್ ಆಯ್ತು, ಎಲ್ಲ ನಮ್ ಕಡೆನೇ ಇತ್ತು. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡ್ತು ಅಂದ್ರೆ ಆರ್ ಸಿ ಬಿ ಇವತ್ತು ವಿನ್ ಆಗಿದ್ದು. ಓಕೆನಾ?
ಅಂದ್ರೆ ಈ ಸರಿ ನಮ್ಮ ಲಕ್ ಆರ್ ಸಿ ಬಿಗೆ ಇದೆ ಅಂತೀರಿ ಈ ವರ್ಷ?
ಸೆಕೆಂಡ್ ಎರಡನೇ ಅಧ್ಯಾಯದಲ್ಲಿ ನಮ್ಮ ಲಕ್ಕು ನಮ್ಗೆ ಫೇವರ್ ಆಗ್ತಿದೆ. ಫಸ್ಟ್ ಸೆವೆನ್ ಮ್ಯಾಚಸ್ ಕೆಲವೊಂದ್ಸಲ ಲಕ್ ಫೇವರ್ ಆಗ್ತಿರ್ಲಿಲ್ಲ, ಗೆಲ್ತಿದ್ವಿ, ಎಫರ್ಟ್ಸ್ ಇತ್ತು. ಟೂ ಹಂಡ್ರೆಡ್ ಹೊಡೆದ್ರು ಒಂದೊಂದ್ಸಲ ವಿನ್ ಆಗ್ತಿರ್ಲಿಲ್ಲ. ಆದ್ರೆ ಈ ಸಲ ಒನ್ ಏಯ್ಟಿ ಏಟ್ ನೋಡಿ, ಒನ್ ಏಯ್ಟಿ ಏಟ್ ಟಾರ್ಗೆಟ್ ಇದ್ದಿದ್ದು, ಆದ್ರೂ ಲಕ್ ಇತ್ತು. ಒನ್ ಸೊ ಒಳ್ಳೆ ಬೌಲಿಂಗ್ ಮಾಡಿದ್ರು, ಫೀಲ್ಡಿಂಗ್ ಚೆನ್ನಾಗಿ ಮಾಡಿದ್ರು, ಸೊ ಹಂಗಾಗಿ ಗೆದ್ರು. ಮತ್ತೆ ಫೈನಲ್ ಆಗಿ ಡಿಯರ್ ಆರ್ ಸಿ ಬಿ ಅಂತ ಎಲ್ರಿಗೂ ಹೇಳೋದು ಒಂದೇ, ನಾನು ನಾವು ಎಂಡ ಬಿಡ್ತೀವಿ, ಬೇಕಂದ್ರೆ ಹೆಂಡ್ತಿನ್ ಬಿಡ್ತೀವಿ, ಆರ್ ಸಿ ಬಿನ್ ಮಾತ್ರ ಬಿಡಲ್ಲ, ಓಕೆನಾ? ಮತ್ತೆ ಹೇಳ್ತೀನಿ ನೋಡಿ, ಎಂಡ ಬಿಡ್ತೀವಿ ಅಂದ್ರೆ ಸಾರಾಯಿ ಶರಾಬು, ಓಕೆನಾ?
ಓಕೆ.
ಹೆಂಡ್ತಿನ್ ಬಿಡ್ತೀವಿ, ವೈಫು ಮಡದಿ ಜೋರು, ಓಕೆನಾ?
ಓಕೆ.
ಆದ್ರೆ ಆರ್ ಸಿ ಬಿನ್ ಮಾತ್ರ ಬಿಡಲ್ಲ, ಓಕೆನಾ?
ಆರ್ ಸಿ ಬಿ ಪ್ರಾಣ ಅಂತನಾ?
ಆರ್ ಸಿ ಬಿ ಒಂಥರ ಪ್ರಾಣ, ಓಕೆನಾ? ನಾವು ಲಾಸ್ಟ್ ನಮ್ಮ ಕೊನೆ ಕ್ಷಣದಲ್ಲಿ ಲಾಸ್ಟ್ ಸಿಕ್ಸ್ ಮಿನಿಟ್ಸ್ ಅಲ್ಲಿ ನಾವೇನ್ ಹೋಗ್ತೀವಿ ಅಂತ ಇರ್ತೀವಲ್ವಾ, ಅವಾಗ್ಲೂ ಸಹ ಲಾಸ್ಟ್ ಅಲ್ಲಿ ಆರ್ ಸಿ ಬಿ ಅಂತಾನೆ ಹೇಳ್ತೀವಿ, ಓಕೆನಾ?
ಆರ್ ಸಿ ಬಿ ಹೋಗ್ತೀರಾ?
Even no matter who plays for R C B, whether it is Virat Kohli, whether it is Dhoni, whether it is Sachin, whether it is Kumble, whether it is Dravid, ಯಾರಾದ್ರೂ ಆಡ್ಲಿ, ನೀನ್ ಆಡಿದ್ರು ನಾನು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು, ಓಕೆನಾ?
Thank you.
ಇದು ನಾನು ಹೇಳೋದು ಎಲ್ರಿಗೂ, ಓಕೆನಾ? ಸೊ ಎಲ್ರಿಗೂ ಏನಂದ್ರೆ ಈ ಸಲ ಕಪ್ ನಮ್ದೆ, ಅದನ್ನಂತೂ we believe in R C B hundred percent ಗೆದ್ದೇ ಗೆಲ್ತೀವಿ, ಎಲ್ಲ ಆ ಭಗವಂತನಲ್ಲೇ ಐತೆ, ಓಕೆನಾ? ಸರಿ, thank you.